ವಸತಿ ವಕ್ಫ್ ಮತ್ತು ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಸಚಿವರನ್ನು ಕೇಳಬಯಸುತ್ತೇನೆ.
ಅಂತ ಇದ್ರಿ.
ಓಕೆ, ಸಚಿವರೇ ಉತ್ತರ. ರಾಯರೆಡ್ಡಿ ಕೂತ್ಕೊ, ಉತ್ತರ ಕೊಡ್ಲಿ, ಸೀನಿಯರ್ ಲೀಡರ್.
ಮಾನ್ಯ ಸದಸ್ಯರಿಗೆ ಉತ್ತರವನ್ನ ಒದಗಿಸಿಕೊಡಲಾಗಿದೆ ಅಧ್ಯಕ್ಷರೇ.
ಸನ್ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಿಕೊಟ್ಟಿದ್ದಾರೆ. ನಮ್ಮ ದೇವದುರ್ಗ ವಿಧಾನಸಭಾ ಕ್ಷೇತ್ರಕ್ಕೆ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನಿಂದ ಇಪ್ಪತ್ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನವರೆಗೆ ಕೇಂದ್ರ ಸರ್ಕಾರದ ಪಿ ಎಂ ಎ ಮನೆ ಗ್ರಾಮೀಣ ಯೋಜನೆಯಡಿಯನ್ನು ಒಳಗೊಂಡಂತೆ ವಿವಿಧ ಗ್ರಾಮೀಣ ವಸತಿ ಯೋಜನೆಗಳ ಅಡಿಯಲ್ಲಿ ಹನ್ನೊಂದು ಸಾವಿರ ಒಂದೂರ ಮೂವತ್ತೈದು ಮನೆಗಳ ಗುರಿ ಹಂಚಿಕೆ ಮಾಡಲಾಗಿದೆ ಸಭಾಧ್ಯಕ್ಷರೇ. ಈ ಪೈಕಿ ಕೇವಲ ಮೂರು ಸಾವಿರ ಎಂಟುನೂರ ನಲವತ್ತೊಂಬತ್ತು ಮನೆಗಳಿಗೆ ಮಂಜೂರಾತಿ ನೀಡಲಾಗಿದೆ ಸಭಾಧ್ಯಕ್ಷರೇ. ಆದರೆ ಇನ್ನು ಏಳು ಸಾವಿರ ಎರಡುನೂರ ಎಂಬತ್ತ ಆರು ಜನಕ್ಕೆ ಮನೆ ಕೊಟ್ಟಿಲ್ಲ. ಅವರು ಕೂಡ ಬಹಳ ಸಂಕಷ್ಟದಲ್ಲಿದ್ದಾರೆ. ಅವರಿಗೆ ಶೀಘ್ರವಾಗಿ ಮನೆ ಕೊಡೋಂಥದ್ದು ಯಾವಾಗ ಅನ್ನೋಂಥದ್ದು ಸರ್ಕಾರ ಒಂದು ಮಾಹಿತಿ ಕೊಡಬೇಕು ಸಭಾಧ್ಯಕ್ಷರೇ.
ಓಕೆ
ಇನ್ನೊಂದು ಸಭಾಧ್ಯಕ್ಷರೇ, ಅಂಬೆ ನಮ್ದು ಎಸ್ ಸಿ ಎಸ್ ಟಿ ಮೀಸಲು ಕ್ಷೇತ್ರ ಆಗಿರೋದ್ರಿಂದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಜನ ಒಂದು ಲಕ್ಷದವರೆಗೆ ನಾವು ವಾಸ ಮಾಡ್ತಾ ಇದ್ದೀವಿ. ಅಂಬೇಡ್ಕರ್ ವಸತಿ ಯೋಜನೆ ಅಡಿಯಲ್ಲಿ ನೂರ ಅರವತ್ತೊಂದು ಮನೆ ಮಾತ್ರ ಎರಡು ವರ್ಷದಲ್ಲಿ ಕೊಟ್ಟಿದ್ದು, ಹೆಚ್ಚು ಮನೆಗಳು ಕೊಡ್ಬೇಕನ್ನಂಥದ್ದು ಸರ್ಕಾರಕ್ಕೆ ಮನವಿ ಮಾಡ್ತೀನಿ ಸಭಾಧ್ಯಕ್ಷರೇ.
ಓಕೆ,
ಇನ್ನೊಂದು ಅಧ್ಯಕ್ಷರೇ, ರಾಜ್ಯ ವಸತಿ ಒಂದು ಮನೆಗಳನ್ನ ಕೆಲವರು ಜನಪ್ರತಿನಿಧಿಗಳ ಒಂದು ಒಂದು ಕೋರಿಕೆಗನುಸಾರವಾಗಿ ನಮ್ಮ ದೇವದುರ್ಗ ಕ್ಷೇತ್ರಕ್ಕೆ ಮನೆ ಕೊಟ್ಟಿವೆ ಅನ್ನೋಂಥದ್ದು ಮಾನ್ಯ ಸಚಿವರು ಮಾಹಿತಿ ಕೊಟ್ಟಾರ. ಆದ್ರೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಯಾವ ಜನಪ್ರತಿನಿಧಿಗಳು ಯಾರು ಅನ್ನೋಂಥದ್ದು ನಮ್ಗೆ ಗೊತ್ತಿಲ್ಲ. ಯಾಕಂದ್ರೆ ನಾನು ಕೂಡ ಒಂದು ಲೆಟರ್ ಕೊಟ್ಟಿದ್ದೆ. ಈಗ ಜನಪ್ರತಿನಿಧಿಗಳ ಒಂದಿದ್ರಲ್ಲಿ ಒಂದ್ ಎರಡು ಮೂರು ಪಂಚಾಯತಿಗೆ ಕೆಲವೊಂದು ಮನೆಗಳು ಕೊಟ್ಟಾರ, ಆದ್ರೆ ಸರಿಯಾಗಿ ಹಂಚಿಕೆ ಆಗಿಲ್ಲ ಅಂತೇಳಿ ಅಲ್ಲಿ ಜನ ನಮ್ ಕಂಪ್ಲೇಂಟ್ ಮಾಡ್ತಾ ಇದ್ದಾರ. ಆದ್ರೆ ನಿಜವಾದ ಬಡವರಿಗೆ ಮನೆ ಮುಟ್ಟಿಲ್ಲ. ಹಂಗಾಗಿ ಅದು ಯಾರ ಜನಪ್ರತಿನಿಧಿಗಳೇನು, ನಾವು ಶಾಸಕರಾಗಿವಿ, ನಮಗೂ ಕೂಡ ಒಂದು ಸಣ್ಣ ಮಾಹಿತಿ ಇಲ್ಲ ಮಾನ್ಯ ಅಧ್ಯಕ್ಷರೇ. ಇನ್ನೊಂದು ರಾಮದುರ್ಗ ಪಂಚಾಯತಿಗೆ ಕೂಡ ನಾನು ಒಂದು ವಸತಿ ಸಚಿವರಿಗೆ ಮನವಿ ಕೊಟ್ಟಿದ್ದೆ. ಆದ್ರೆ ಅಲ್ಲಿ ಮನೆಗಳ ಮಂಜೂರಾಗಿ ಇವತ್ತಿಗೂ ಅನುಷ್ಠಾನ ಆಗಿಲ್ಲ. ಇದು ಏನ್ ಕಾರಣ ಅನ್ನೋಂಥದ್ದು ನನಗೂ ಕೂಡ ಬಹಳ ಒಂದು ಗೊಂದಲ ಆದ ಸಭಾಧ್ಯಕ್ಷರೇ. ಆ ಸಭಾಧ್ಯಕ್ಷರೇ, ಒಂದ್ ನಿಮಿಷ.
ಉತ್ತರ ಕೊಡಿ.
ಬಸವ ಮತ್ತು ಅಂಬೇಡ್ಕರ್ ಯೋಜನೆ ಅಡಿಯಲ್ಲಿ ಸಹಾಯಧನ ಬಹಳ ಕಡಿಮೆ ಸಹಾಯಧನ ಆಗ್ತದ, ಅಷ್ಟರಲ್ಲಿ ಆಗೋದಿಲ್ಲ. ಆದಷ್ಟು ಬೇಗ ಒಂದು ಹೆಚ್ಚಿನ ಒಂದು ಅನುದಾನವನ್ನ ಬಿಡುಗಡೆ ಮಾಡಬೇಕು ಸಭಾಧ್ಯಕ್ಷರೇ. ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಕೇಂದ್ರ ಸರ್ಕಾರದ ಪಾಲು ಮಾತ್ರ ಬಿಡುಗಡೆ ಆಗಿದೆ. ರಾಜ್ಯ ಸರ್ಕಾರದ ಪಾಲು ಐವತ್ತೈದು ಸಾವಿರ ಒಂದು ಸಹಾಯಧನ ಇನ್ನೂ ಬಿಡುಗಡೆ ಆಗಿಲ್ಲ. ಅದು ಯಾವಾಗ ಬಿಡುಗಡೆ ಆಗ್ತದ ಅನ್ನೋಂಥದ್ದು ಸ- ಸದನದ ಗಮನಕ್ಕೆ ತರಬೇಕು. ನನಗೂ ಕೂಡ ಒಂದು ಮಾಹಿತಿ ಬೇಕು ಸಭಾಧ್ಯಕ್ಷರೇ.
ರಂಗನಾಥ್ ಜ- ಏನ್ ಅಡ್ಡ ಮುಂದೆ ಮುಂದೆ ಮಾತಾಡೋದು ನೀವು ಕೂತ್ಕೊಂಡು ಕೂತ್ಕೊಳ್ಳಿ.
ಪ್ರಸ್ತುತ ಸರ್ಕಾರ ಹಲವು ಯೋಜನೆಗಳ ಅಡಿಯಲ್ಲಿ ಮನೆಗಳು ಆ ಬಡವರಿಗೆ ಮನೆಗಳು ಕೊಟ್ ನಿರ್ಮಿಸಿಕೊಟ್ರು ಕೂಡ ಆ ಒಂದು ಲಕ್ಷದ ಇಪ್ಪತ್ ಇಪ್ಪತ್ತು ಸ- ಸಾವಿರ ಲ- ಮನ್- ಮನೆ ಮನೆ ಆ, ವೆಚ್ಚ ಆಗ್ತದ.
ಈಗ ಆಯ್ತು, ಈಗ ಪ್ರಶ್ನೆ ಈಗ
ಆದ್ರೆ ಹೆಚ್ಚಿನ ಒಂದು ಆ, ಯಾಕಂದ್ರೆ ಈಗ ಐ ಎರಡ್ ಸಾವಿರ ಐದು ಆರರಿಂದ ಅವಾಗ ನಾವು ಕೂಡ ಅಧ್ಯಕ್ಷರಿದ್ವಿ, ಅಲ್ಲಿಂದ ಇಲ್ಲಿವರೆಗೆ ಅದೇ ಆದ ಸ್ವಲ್ಪ ಐದು ಲಕ್ಷ ಅಥವಾ ಜಾಸ್ತಿ ಮನೆ ಒಂದು ಅನುದಾನವನ್ನು ಕೊಡಬೇಕು ಅನ್ನೋಂಥದ್ದು ಸರ್ಕಾರದ ಗಮನಕ್ಕೆ ತರದು.
ಆಗ ಪ್ರಶ್ನೆ ಓಕೆ.